ಎಲ್ಲರಿಗೂ ನಮಸ್ಕಾರ. ದಿನಾಂಕ ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ. ಇವತ್ತು ನಾನು ತುಮಕೂರಿಗೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ತುಮಕೂರಿನ ಎ ಪಿ ಎಂ ಸಿ ಅಂಗಳದಲ್ಲಿ ಸಂತೆ ನಡೆಯುತ್ತೆ, ಮರಿಮೇಕೆ ಸಂತೆ. ಆ ಸಂದರ್ಭದಲ್ಲಿ ಒಂದು sanchari hotel ಆರಂಭ ಆಗುತ್ತೆ. ಬೆಳಗಿನ ತಿಂಡಿ ನೀಡ್ತಾರೆ, ವಾರಕ್ಕೊಂದ್ಸಲಿ ತಿಂಡಿ ಮಾತ್ರ. ತುಂಬ ರುಚಿಯಾಗಿರುತ್ತೆ, ತುಂಬ ಶುಚಿಯಾಗಿರುತ್ತೆ. ನಾನು ಕೂಡ ತಿಂತೀನಿ. sanchari hotel ವಾರಕ್ಕೊಂದ್ಸಲ ಮಂಗಳವಾರ ಎ ಪಿ ಎಂ ಸಿ ಅಂಗಳದಲ್ಲಿ. ಸಂತೆಯ ದೃಶ್ಯಗಳು ಮತ್ತು ಹೋಟೆಲ್ ದೃಶ್ಯಗಳು ನಿಮ್ಮ ಕಣ್ಮುಂದೆ.
ಸಾವ್ಕಾರ್ಗೆ ಒಂದು ಮಗ ತೋರಿಸ್ರು.
ಇಲ್ಲ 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 ಸರ್, ಇವತ್ತು ತಿಂಡಿ ವಿಶೇಷ, ತಿಂಡಿ ವಿಶೇಷ.
ಟೊಮೆಟೊ ಬಾತು, ಬಿಸಿ ಇಡ್ಲಿ, ಪೂರಿ,
ಹಾ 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 ಚಿತ್ರಾನ್ನ, ಹಾ ಹಾ ವಡೆ, ಹಾ ಸರಿ ಸರಿ.
ಚಿತ್ರಾನ್ನ, ಬೋಂಡ, ಸಾಗು, ಚಟ್ನಿ. ಅಣ್ಣ ಸ್ವಲ್ಪ ಚಟ್ನಿ ಹಾಕಣ. ಏನು ಚಟ್ನಿ? ಚಟ್ನಿ ಅಣ್ಣ, ಚಿತ್ರಾನ್ನ. ಇಡ್ಲಿ ಹಾಕ್ಸ್ಬಿಡಿ, ಇನ್ನೊಂದು ನೋಡಿ ನೋಡಿ ಕೊಡ್ರಿ.